ಏನೆಲ್ಲ ಆಡ್ ಜಾಸ್ತಿ ಬಂದ ಇವತ್ತು? ಹ್ಞೂ ನಮಸ್ತೆ. ನಮಸ್ಕಾರ. ಏನು ತೊಗೊಂಬಂದಿಲ್ಲ? ಬನ್ನಿ ಬನ್ನಿ ಬನ್ನಿ. ಬಂದೆ ಬಂದೆ ಬಂದೆ. ಏನೆಲ್ಲ ಆಡ್ ಜಾಸ್ತಿ ಬಂದವ ಈ ಸಲ? ಹಾಂ,
ಅವ್ರು ಹೇಳಿರ್ ಕೊಡ್ತೀರಿ, ನಮ್ಮಂತ ಅವ್ರು ಹೇಳಿದ್ರೆ 20 ಕೊಡೋನು ಕೊಡ್ತೀರಾ? ಒಂದ್ ಹೇಳ್ತೀನಿ, ಕಾಮಿಸತ್ತಲ್ಲಿ ಹಿಂಗ್ ಹೇಳ್ತಾನಂತಲ್ಲ, 20 ಕೊಡ್ತೀರಾ? ಯಾವ ಕೊಡೋ ಕೇಳೋ ಅಂದ್ರೆ ಹಿಡ್ಕೊಂಡೋಗ ಮತ್ತೆ ಕೊಡೋ ಲೆಕ್ಕ.
ಏನೆಲ್ಲ ಆಡ್ ಜಾಸ್ತಿ ಬಂದವ ಈ ಸಲ ಅಲ್ವಾ? ಮಲೆ ಏನು ಬೆಲೆ ಕಟ್ಟಿದ್ದೀರ ಒಂದಕ್ಕೆ?
ವಯಸ್ಸು ಇದಾಗೈತೆ ಇನ್ನು.
ಹೌದಾ ಯಜಮಾನ್ರ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಇದಕ್ಕ
ಹಾಂ,
ನಾವು 16.5
ಕಟ್ಟವ್ರು ಅವರು 30,000 35,000 ಕಟ್ಟವ್ರೆ ಇಂಗ್ಲೀಷ್ನವ್ರು.
ಕಟ್ಟವ್ರೆ.
16.5ನಾ? ಒಂದಕ್ಕೆ 16.5ನಾ?
ಹ್ಞೂ ಹ್ಞೂ ಮನೆಗೆ 13.5 ಕಮ್ಮಿ ಕೊಡ್ಬೇಡ ಅಂತ ಹೇಳವ್ರಂತ.
ವಾತ್ಮರಿನಾ? ಹೌದಾ?
ಮನೆ ಇವತ್ತೇ ಬಿಡೋಣ, ಮನೆ 18 20.
ಇರ್ಲಿ ಇರಲಿ, ಅವರು ಹೊಸ್ತದು, ಅವರು ವಸ್ತು, ಅವ್ರ ವಸ್ತು.
ಓ ಹ್ಞೂ
ಈಗ ನಿಮ್ಮ ಬೆಲೆ ಹೇಳಿ ಎಷ್ಟೀಗ?
ಅವ್ರು ಹೇಳ್ತಾರೆ 35,000ದಂಗೆ, ಅವ್ರು 26,000ದಂಗೆ ಹೇಳ್ತಾರೆ.
ನಿಮ್ಮ ಬೆಲೆ ಹೇಳಿ, ನಿಮ್ಮ ಬೆಲೆ ಹೇಳಿ, ನಿಮ್ಮ ಬೆಲೆ ಎಷ್ಟು? ಒಂದು 20 ವಾತ್ಮರಿನಾ?
ಹ್ಞೂ ಹ್ಞೂ ಎಲ್ಲ ವಾತ್ ಮನೆಗೆ
ಇವು 40,000 ಹೇಳ್ತಾರೆ, ಈ 30,000 ಹೇಳ್ತಾರೆ.
ಹ್ಞೂ, ವ್ಯಾಪಾರ ಅವ್ರದ್ದು ವ್ಯಾಪಾರ, ತಗೊಳ್ಳೋದು ಬಿಡೋದು ಬಿಟ್ಟಿದ್ದು ಅವರಿಗೆ.
ವ್ಯಾಪಾರ ಅವ್ರು
ಇವು 18,000 ಇವು.
ಹ್ಞೂ
ಈ ಕಡೆ ಹೊಡೀರಿ, ಈ ಕಡೆ. 18,000 ಇವು.
ಬೆಳಿಗ್ಗೆನೆ ಮಾಡ್ಕೊಂಡ್ರೆ ಬಿಡ್ರಿ.
ರವೀಣ, 18,000 ಇವು.
ಹಾಂ, ಬೆಳಿಗ್ಗೆನೆ ಮಾಡ್ಕೊಂಡ್ರೆ ಬಿಡ್ರಿ. ಸಾಕ್ಬಿಡು ಸಾಕ್ಬಿಡು ಸಾಕ್ಬಿಡು, ಬೇಜಾನಾಗೋಯ್ತು.
ಯಜಮಾನ್ರೇ, ಚಳಿಲಿ ಬಂದ್ಬಿಟ್ಟಿದ್ದೀರಾ?
ವಾ ಹ್ಞೂ ಸ್ವಾಮಿ.
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಜೊತೆನೆ ಜೊತೆ 12.5 ಹಂಗೆ ತಲೆ 24.
ಹಾಂ, ಜೊತೆ 24, ತಲಾ 12.
ಹಾಂ ಹಾಂ
ಎಲ್ಲ ವಾತ್ಮರಿನಾ? ಅದು ದೊಡ್ಡದು ವಾತ
ಹಾಂ, ಅದು 26.
26.
ಅಗ್ರಹಾರ.
ಹಾಂ
ಏನು ಬೆಲೆ ಈ ಸಲ?
ಸರ್, ಅವು 52 ಹೇಳಿದ್ದೀನಿ.
ಎರಡಕ್ಕೆ 52.
ಹಾಂ, ಇವು 42, ಅವು 42 ಹೇಳಿದ್ದೀನಿ.
ಹೌದಾ?
ಹಾಂ, ಎಲ್ಲ ವಾತ.
ಎಲ್ಲ ವಾತ್ಮರಿನಾ? 42 42 52.
ಹಾಂ, 52.
ಏನೆಲ್ಲ ಜಾಸ್ತಿ ವಾತಗಳು ಬಂದವಪ್ಪ ಈ ಸಲ ಅಲ್ವಾ?
ಅವೆಲ್ಲ ವಾತಾನೆ ಸ್ವಾಮಿ, ಕೊಳ್ಳೋದು ಹೆಣ್ಮೇಕೆ ಕೊಳ್ಳಲ್ಲ.
ಹ್ಞೂ. ಅಲ್ಲ, ಇಲ್ಲಿ ಜಾಸ್ತಿ ಇವತ್ತು ವಾತಗಳು ಜಾಸ್ತಿ.
ಅವು ನಮ್ಮವೇ, ಅವು
ಹೌದಾ? ಹ್ಞೂ.
ಅವರು ನಮ್ಮ ಅಣ್ಣ ಅವರು.
ಹೌದಾ?
ಅಲ್ಲಿ ಅವ್ರು ನೋಡಿ,
ಗೊತ್ತು ಗೊತ್ತು ಹೇಳಿ.
ಅವರೇ ಆ ಜರ್ಕಿನ್ ಹಾಕೊಂಡಿರೋರು ನಮ್ಮ ಅಣ್ಣ.
ಹೌದಾ? ನೋಡು ನೋಡಿ ನೋಡಿ.
ಚಾನಲ್ ಆ್ಯಪ್ ಹಾಕ್ಕೊಡ್ರಿ ಸ್ವಾಮಿ, ಚಾನಲ್ ಆ್ಯಪ್ ಬರ್ತಾನೆ ಇಲ್ಲ.
ಆ ಕೊಡಿ, ಯಾಕೆ ಕೊಡಿ, ಯಾಕೆ ಕೊಡ್ತೀನಿ ಈತ. ಏನು ಸಮಾಚಾರ? ಎಲ್ಲ ಬಂದವರಾ?
ಹತ್ಲೇ ಇರೋ ಕೊಡ್ತಾ ಇದ್ದೀನಿ.
ಆಮೇಲೆ ಏನು ಬೆಲೆ ಕೊಟ್ಟಿದ್ದೀರಾ?
ಸರ್ 11,300.
11,300 ಹೆಣ್ಮೇಕೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ವೀಕ್ಷಕರಿಗೆ ಅಗ್ರಿ ಅನಿಮಲ್ಸ್ಗೆ ಸ್ವಾಗತ. ನಾನಿವತ್ತು ತುಮಕೂರಿನ APMC ಅಂಗಡಿಗೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನ 1 ಗಂಟೆವರೆಗೂ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ ಮರಿ ಮೇಕೆ ಸಂತೆ ತುಮಕೂರಿನ APMC ಯಾರ್ಡಲ್ಲಿ. ಈಗಾಗಲೇ ಸಂತೆ ಸೇರಿದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಬನ್ನಿ ಸಂತೆ ಒಳಗೆ ಹೋಗೋಣ.
ವಾತ ಇದ್ದಂಗೆ ಕೇಳೋಣ, ಏನ್ ಕೊಡ್ತೀಯಾ?
ಈ ವಾರ ಜಾಸ್ತಿ ಆಡು ಬಂದವೆ, ಎಲ್ಲೆಲ್ಲೋ ಆಡು ಕಾಣ್ತವೆ.
ಹಾ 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 ಈ ಸಂತೆ ಆಡ್ ಜಾಸ್ತಿ.
ಅಲ್ವಾ?
ಹಾ.
ಗುಬ್ಬಿನಲ್ಲೂ ಅಷ್ಟೇ, ಗುಬ್ಬಿನಲ್ಲೂ ನೆನ್ನೆ ಹೋಗಿದ್ನಲ್ಲ, ಅಲ್ಲೂ ಆಡು ಜಾಸ್ತಿ.
ಹ್ಮ್ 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 ಹ್ಮ್. ನಿಮ್ಗೆ ಏನ್ ಕೊಡ್ತಾರೆ ಇದನ್ನ ಮಾಡ್ಕೊಂಡು ಹೋಗಿ?
ಇಲ್ಲ, ನಮಗೇನು ಕೊಡಲ್ಲ, ನಮಗೆ ಪೆನ್ಷನ್ ಬರುತ್ತೆ, ಸರ್ಕಾರದಿಂದ ಪೆನ್ಷನ್ ಬರುತ್ತೆ, ಅದರಲ್ಲಿದ್ದೀವಿ.
ಮತ್ತೆ? ಹಾ. ಹ್ಮ್ ಹ್ಮ್. ಈಗ ವಿಡಿಯೋ ಮಾಡ್ಕೊಂಡು ಹೋದ್ರೆ ಸುಮ್ಮನೆ ಬಂದು ಇವೆಲ್ಲ ಮಾಡ್ಕೊಂಡು ಹೋಗ್ಬೇಕು.
ಹೆಂಗೋ ಹೋಗೋದು, ಮನೇಲಿ ಕೂರೋದೇನು, ಮನೇಲಿ ಕೂರೋದೇನು, ಜನಗಳು ಪರಿಚಯ ಆಗ್ತಾರಲ್ವ, ಜನಗಳು ಪರಿಚಯ ಆಗ್ತಾರೆ ಅಲ್ವಾ?
ಹ್ಮ್ ಹ್ಮ್. ಯೂಟ್ಯೂಬರ್ ಅವರು. ಅದೇ ಅದೇ ಅದೇ. ಹಾ ಹಾ ಹಾ, ಜನ ಪರಿಚಯ ಆಗ್ತಾರೆ.
ಈಗ ನೀವು ಸುಮ್ಮನೆ ಮನೇಲಿ ಕೂರಕ್ಕಾಗುತ್ತಾ?
ಇಲ್ಲ ಇಲ್ಲ ಇಲ್ಲ.
ಮತ್ತೆ ಯಾಕೆ ಬರ್ತೀರಾ ನೀವು?
ಹಾ ಹಾ, ಲಾಭಕ್ಕೆ ಬರ್ತೀವಿ.
ಲಾಭಕ್ಕೆ ಬರ್ತೀರಾ?
ಹಾ, ಏನು ಹೇಳಕ್ಕಾಗಲ್ಲ, ಒಂದ್ ವಾರ ನಷ್ಟ ಒಂದ್ ವಾರ ಲಾಭ ಇದ್ದೇ ಇರ್ತೈತಿ.
ನಷ್ಟ ಮಾಡ್ಕೊಳಲ್ವಾ? ಫಸ್ಟು ನಷ್ಟ ಮಾಡ್ಕೋಬೇಕು, ಆಮೇಲೆ ಲಾಭ ಮಾಡ್ಕೋಬೇಕು.
ಹೌದು ಹೌದು. ಹಾ,
ಯಾವುದೇ ಮನುಷ್ಯ ಫಸ್ಟ್ ನಷ್ಟ ಮಾಡ್ಕೊಂಡಿದ್ದಾನೆ, ಆಮೇಲೆ ಲಾಭ ಮಾಡ್ಕೊಂಡಿದ್ದಾನೆ.
ನಿಜ ನಿಜ.
ಹೀಗಾಗಿ ಜನಗಳ ಜೊತೆ ಮಾತಾಡ್ಬೇಕ್ರಿ.
ಹೌದು
ಜನಗಳ ಜೊತೆ ಮಾತಾಡ್ತಿದ್ರೆ ಆರೋಗ್ಯ ವೃದ್ಧಿ ಆಗುತ್ತೆ.
ಹೌದು ಹೌದು,
ಜನಗಳ ಜೊತೆ ಮಾತಾಡಿದ್ರೆ ಆರೋಗ್ಯ ವೃದ್ಧಿ ಆಗುತ್ತೆ, ಗೊತ್ತಾ? ದುಡ್ಡು ಮುಖ್ಯ ಅಲ್ಲ, ದುಡ್ಡು ಮುಖ್ಯ ಅಲ್ಲ ರೀ.
ನಿಜ.
ಈಗ ನೀವು ಕೂರಕ್ಕಾಗುತ್ತಾ ನೀವು?
ಹ್ಮ್ ಹ್ಮ್. ಸಾಧ್ಯ ಇಲ್ಲ, ಕೂತ್ಕೊಳಕ್ಕಾಗುತ್ತೆ.
ಅಲ್ವಾ? ಹಂಗೆ ಈಗ ಎಷ್ಟು ಜನ ಪರಿಚಯ ಆಗ್ತಾರೆ ಅಲ್ವಾ?
ಹಾ ಹಾ ಹಾ.
ನೋಡಿ ನೋಡಿ,
ಯಾವ TV ಇದು?
TV ಎಲ್ಲ ಯೂಟ್ಯೂಬ್ ಚಾನಲ್ agrianimals ಅಂತ.
ಹ್ಮ್ ಹ್ಮ್.
ಆಯ್ತು, ಮೊಬೈಲ್ ಇದೆಯಾ?
ಹಾ ಹಾ ಹಾ.
ಮೊಬೈಲ್ ಇದೆಯಾ? ಕೊಡಿ, ಹಾಕ್ಕೊಡ್ತೀನಿ ಬೇಕಾರೆ.
ತಂದಿಲ್ಲಿ ಬತ್ತು ದೊಡ್ಡದ.
ತಂದಿಲ್ಲ.
ಇನ್ನು ಮುಂದಿನ.
ಆಯ್ತು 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 ಆಯ್ತು.
ನೋಡಿ.